ಅನ್ ನೋಡ್ಸಣಮಯ್ಯ, ಎಂಥ ಕೆಲಸ ಐತಿ. ಅದೇ ಆ ಸವಿತಕ ಇತ್ತಲ್ಲ, ಆ ಸವಿತಕಯ್ಯರ ಮನೆಗೆ ಯಾರನ್ನ ಉಂಗ್ರನೆ ಒತ್ಕೊಂಡು ಅದೇ ಒಯ್ಯವ್ರಂತ ನೋಡು. ಹಾಂ, ಬೀರಿನ ಬಾಗಿಲು ತೆಗೆದು ಬಟ್ಟೆ ಎಲ್ಲ ಕೆದ್ರಿ ಆ ಬೀರ್ನಾಗಿದ್ದ ಉಂಗ್ರನೆ ಒತ್ಕೊಂಡೋಯ್ಯವ್ರಂತ ಯಾರನ. ಓ ಮೈ ಗಾಡ್, ಏನೇ ಪ್ರಮು ಈ ಥರ ಹೇಳ್ತಿದ್ಯಾ? ಬೆಂಗಳೂರು, ತುಮಕೂರಂಥ ಸಿಟಿಗಳಲ್ಲಿ ಕಳತನ ಆಗುತ್ತೆ ಅಂತ ಕೇಳಿದ್ದೀನಿ, ಅಂಥದ್ರಲ್ಲಿ ಹಳ್ಳಿಲೂ ಕಳ್ತನ ಆಗುತ್ತಾ? ಯಪ್ಪ, ಯಾರನ್ನ ನಂಬೋದು, ಯಾರನ್ನ ಬಿಡೋದು ಪ್ರಮು? ಹ್ಞೂ ಸಣಮಯ್ಯ, ಮೊದಲು ನಮ್ಮೂರ ಕಳತನ ಆಗೋದು, ಆದ್ರೆ ಯಾರೂ ಮನೆ ಒಳಗೆ ನುಗ್ಗಿ ಬಂಗಾರ ಗಿಂಗಾರ ಕದ್ಕೊಂಡು ಹೋಗ್ತಿರ್ಲಿಲ್ಲ. ಹ್ಞೂ, ಈ ಹೊಲ್ತಾಗಿ ತೆಂಗಿನಕಾಯೋ ಟಾರ್ಪಲ್ಲು ಮೋಟ್ರ್ ಪಂಪುನು ಹ್ಞೂ ತಗೊಂಡೋಗಾರ ಅಷ್ಟೇನ. ಹ್ಞೂ, ಇವಾಗ ನೋಡ್ಸಣಮಯ್ಯ ನೀನು ಯಾರನ್ನ ಪಾಪ ಸವಿತಮ್ಮನು ಸವಿತಮ್ಮನ ಗಂಡನೂ ಕಷ್ಟಪಟ್ಟು ಕೂಡಿಕೊಂಡಿದ್ರಂತ ದುಡ್ಡು ಕೂಡಿಕೊಂಡು ಉಂಗ್ರ ಉಂಗುರ ಮಾಡ್ಸಿರಂತೆ. ಯಾರ ನನ್ನ ಮಕ್ಕಳು ಬಂದು ಓದ್ಕೊಂಡು ಅದೇ ಓಯೋರು ನೋಡ್ಸಣಮಯ್ಯ. ಪ್ರಮು, ನೀನು ಹುಷಾರು ಕಣೆ, ಜಾಸ್ತಿನ ಗೋಲ್ಡ್ ಏನಾದರೂ ಇದ್ದರೆ ಮನೆ ಒಳಗಡೆ ಇಡಕ್ಕೆ ಹೋಗಬೇಡ, ಏನಿದ್ರು ಬ್ಯಾಂಕಲ್ಲಿ ಇಟ್ಬಿಡು. ಯಾಕಂದರೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಗೆ ಗೊತ್ತಾಗುತ್ತೆ ಪ್ರಮು, ಹಾಂ ಅಲ್ವಾ? ಕಳ್ಳರು ಏನು ಮಾಡೋಕ್ಕಾಗಲ್ಲ ಕಣೆ, ಅದಕ್ಕೋಸ್ಕರ ನೀನು ಆದಷ್ಟು ಬ್ಯಾಂಕಲ್ಲೇ ಇಡಬೇಕು ಪ್ರಮು. ಹ್ಞೂ, ನಾನು ನಿನ್ನೊಳ್ಳೇದು ಕೇಳ್ತೀನಲ್ವಾ? ಹ್ಞೂ, ಈಗ ನಾವೆಲ್ಲ ಗೋಲ್ಡ್ ಮಾಡಿಸ್ಬೇಕು ಅಂದರೆ ಎಷ್ಟು ಕಷ್ಟಪಡ್ತೀವಿ ಅಂತ ನಮಗೆ ಗೊತ್ತಿದೆ, ಆ ಕಳ್ಳರಿಗೆ ಏನು ಗೊತ್ತಿರುತ್ತೆ? ಅದರಿಂದನ ನಿನ್ನ ಮನೇಲಿ ಜಾಸ್ತಿ ಏನು ಗೋಲ್ಡ್ ಜ್ಯುವೆಲರ್ಸ್ ಏನು ಇಡಬೇಡ ಪ್ರಮು. ಸಣ್ಣಮಯ್ಯ ಸುಮ್ಕಿರು, ನಂತ ಯಾತೈತಿ. ಹಾಂ, ಒಂದು ಜೊತೆ ದಿನ ಇಕ್ಕೆಮಕ್ ವಾಲೆ, ಒಂದು ಜೊತೆ ಕಾಲು ಚೈನ್ ಬಿಟ್ರಿ ನಂತ ಯಾತು ಇಲ್ಲ. ಓ, ನೆಕ್ಲೆಸ್ ಐತೆ, ಸರ ಐತೆ, ಏನೇನು ಇಲ್ಲ ಕಣ್ ಸಣ್ಣಮಯ್ಯ. ಓ, ಒಂದು ಜೊತೆ ವಾಲೆನೂ ಕಾಲು ಚೈನ್ ಬಿಟ್ರಿ ಯಾತಿಲ್ಲ ಹೇಳು. ಯಾತನ ಬಂದು ಹೊತ್ಕೊಂಡು ಹೋಗ್ಲಿ ನಮ್ಮ ಮನೆಗೇನು. ಅದೇ ನಮ್ಮ ಮನೆಗೇನ ಕಳ್ಳರು ಬಂದ್ರಿ ನನ್ನ ಒಂದೆರಡು ಜೊತೆ ಬಟ್ಟೆ ಇದ್ದಾವೆ, ಹಳೆ ಒಂದೆರಡು ಜೊತೆ ಮೆಟ್ಟ ಇದ್ದಾವೆ, ಖಾರ ಸಾಂಬಾರ ತಗೊಂಡೋಗ್ಬೇಕು ಅಷ್ಟೇನ. ಓ ಅಲ್ಲ ಕಣೆ ಪ್ರಮು, ನಿಮ್ಮೂರಲ್ಲಿ ಕಳ್ತನ ಮಾಡೋಂಥವ್ರು ಯಾರಿದ್ದಾರೆ? ಓ, ಆ ಸೀನಪ್ಪ ಏನಾದರೂ ಕಳ್ತನ ಮಾಡಿದ್ನಾ ಎಣ್ಣೆ ಕುಡಿಯೋಕ್ಕೆ ದುಡ್ಡಿಲ್ಲ ಅಂತ ಹೇಳಿ? ಸಣ್ಣಮಯ್ಯೋ, ನಿನ್ ಕೈ ಮುಗಿತೀನಿ ಸುಮ್ಕಿರೋ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಆ ಯಪ್ಪ ಏನನ್ನ ಕೇಳಿಸ್ಕೊಂಬಿಟ್ರೆ ಮೊದಲೇ ನಿನ್ನೂ ನನ್ನ ಕಂಡ್ರೆ ಯಪ್ಪನ ಕೈಲಿ ನೋಡೋಕ್ಕಾಗಲ್ಲ. ಅಂತಂದ್ರೆ ಏನನ್ನ ನೀನು ಸೀನಪ್ಪನೇ ಕ ಕಳ್ತನ ಮಾಡೋನೆಂಬುದು ಏನನ್ನ ಗೊತ್ತಾದರೆ ಆ ಯಪ್ಪ ಏನಿಲ್ಲ ಊರ್ ಮುಂದೆ ಕೆಣ್ಣೆ ಕುಡ್ಕೊಂಬಂದು ಗಲಾಟೆ ಮಾಡ್ತಾನೆ. ಬ್ಯಾಡ ಸುಮ್ಕಿರ್ ಸಣ್ಣಮಯ್ಯೋ, ಹ್ಞೂ, ಆ ಯಪ್ಪನ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡ ನೀನು.
ನನಗೆಲ್ಲ ಕೇಳಿಸೈತೆ, ನಾಟಕ ಮಾಡಬೇಡ್ರಿ. ಚಿಕ್ಕಮ್ಮನು ಮಗಳನ್ನು ಬರೀ ವರೀಕಿಲ್ಲ ಅಂದ್ರೆ ಐತಿ ನಿಮಗೆ. ಆ ಬರೀ ಇಲ್ಲಿ ಸುಂದರರ, ಹೊರಗೆ ಬರೀ, ನಿಮ್ಗೈತಿ. ಏನ್ ತಿಳ್ಕೊಂಡಿದ್ದೀರ ನನ್ನ?
ಏ ಪ್ರಮು, ಯಾರೇ ಈ ಥರ ಕೂಗ್ತಿದ್ದಾರೆ? ಆ ಸೀನಪ್ಪ ಏನಾದರೂ ಬಂದೇನೆ? ಆ ಬರೀ ನಿಮ್ಗಿದೆ, ನಾನೆಲ್ಲ ಕೇಳಿಸ್ಕಂಡೆ ಅಂತ ಹೇಳ್ತಿದ್ದಾನೆಲ್ಲೇ ಪ್ರಮು. ಯಾರೇ ಸೀನಪ್ಪನ, ಕುಡುಕ್ ಸೀನಪ್ಪನ? ನನ್ಗೆ ಯಾಕೋ ಭಯ ಆಗ್ತಿದೆ ಪ್ರಮು. ಅಲ್ಲ ಕಣ್ ಸಣಮಯ್ಯ, ನಾನು ನಿನಗೆ ಹೇಳಲಿಲ್ವೇ ಆ ಅಪ್ಪನ ಬಗ್ಗೆ ಯಾತು ಮಾತಾಡಬೇಡ ಅಂತಾನೆ? ಏ ನೋಡಿ, ಹೊಟ್ಟಿ ಬಾಗ್ಲಿಗೆ ಬಂದವನಿ ಅವನು, ನಮ್ಮನೆ ಮುಂದೆ ಓಡಾಡ್ತಿರ್ತಾನೆ. ನಾವ್ ಏನೇ ಮಾತಾಡಿರೋ ಯಪ್ಪ ಕೇಳಿಸ್ಕೊಂತಾನೆ. ಅದಕ್ಕೆ ಏನು ಮಾತಾಡ್ಬಾರ್ದ ಅಪ್ಪನ ಬಗ್ಗೆನ. ಈಗ ನಡಿ, ಈಗ ಬಾಯಿಗೆ ಬಂದವೆಲ್ಲ ಮಾತಾಡ್ತಾನೆ. ನೀನು ಸುಮ್ಮನೆ ನಿಂತ್ಕೋಬೇಕು ಇವಾಗಾದ್ರೂ. ತಿರ್ಗ ಅವ್ನ ಎದುರಿಗೆ ಮಾತಾಡಿದ್ರೆ ಇನ್ನು ರೈಸ್ ಹಾಕನ ಅಷ್ಟೇನ. ಹ್ಞೂ ನೋಡಿ ಸಣಮಯ್ಯೋ. ಪ್ರಮು, ನನ್ಗೆ ಯಾಕೋ ಭಯ ಆಗುತ್ತೆ ಕಣೆ ತುಂಬ. ಅವನೇನಾದ್ರೂ ನನ್ನ ಮೇಲೆ ಕೈ ಮಾಡಿದ್ರೆ ಏನೇ ಮಾಡೋದು? ಪ್ರಮು, ನೀನೇ ಹೋಗೆ, ನಾನು ಒಳಗಡೆನೇ ಇರ್ತೀನಿ. ಯಾ ಸುಮ್ಮನೆ ನಡ್ಸೋಣಮ್ಮ ಯಾತ್ತ, ಏನ್ ಮಾಡಲ್ಲ ಯಪ್ಪ. ಸುಮ್ಮನೆ ಅದು ಇದು ಕುಡ್ದಿರ್ತಾನಲ್ಲ, ಮಾತಾಡ್ತಾನೆ. ಸುಮ್ಮನೆ ನಿಂತ್ಕೋಬೇಕು ಅಷ್ಟೇ ನೀನು. ನಡಿ ಒಳಿಕೆ ವರಿಕೆ. ಇಲ್ಲೇ ಕೂಕೊಂಡು ಎಲ್ಲ ಕತೆ ಪುರಾಣ ಎಲ್ಲ ಓದ್ತೀಯ, ಒಂಬತ್ತು ಅಂಬ್ತೀಯ, ಇವಾಗ ಕತೆ ಪುರಾಣ ಹೇಳ್ತೀಯ. ನಡಿ.
ಏ ಪ್ರಮೀಳಾ, ಎಷ್ಟೊತ್ತಿಗೆ ಬರೋದು? ಹಾಂ, ನಾನಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಬೇಗ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ನಿಮಗೆ? ಆ ನಿಮ್ಮ ಸಣಮಯ ನಿಮ್ಮ ಸ್ಟೈಲ್ ಆಂಟಿ ಜೊತೆಗೆ ಒಳಗೇನು ಮಟ್ಟೆ ಇಡ್ತಿದೀಯ ನೀನು? ಬರ ಇಲ್ಲಿ ಹೊರಗೆ. ಏಯ್ ಪ್ರಮೀಳಾ.
ನೋಡಿ ಸೀನಪ್ಪ ಅವರೇ, ನಮ್ಮ ಪ್ರಮೀಳನ ನೀವು ಸಿಂಗ್ಯುಲರಲ್ಲಿ ಏ ಪ್ರಮೀಳಾ ಬಾರೆ ಹೋಗೆ ಅಂತ ಎಲ್ಲ ಕರಿಬೇಡಿ, ಸರಿ ಇರಲ್ಲ. ಏನೋ ಹೋಗ್ಲಿ ಪಾಪ ಅಂತ ಹೇಳ್ಬಿಟ್ಟು ಮರ್ಯಾದೆ ಕೊಡ್ತಾ ಇದ್ದೀವಲ್ವ ನಿಮಗೆ, ಅದಕ್ಕೆ ಗೌರವ ಕೊಡೋದ್ ಕಲೀರಿ. ಅದನ್ನ ಬಿಟ್ಟು ಹೋಗೆ ಬಾರೆ ಅಂದ್ರೆ ಏನ್ ತಿಳ್ಕೊಳ್ಳಲ್ಲ ಜನ? ಹಾ.
ಓ, ಗೌರವ ಗೌರವ ಕೊಟ್ಟು ಮಾತಾಡಿಸ್ಬೇಕಾ ನಿಮಗೆ? ಈ ಸಲ ಭಾರತ ರತ್ನಕ್ಕೆ ಅವಾರ್ಡಿಗೆ ನಿಮ್ಮಿಬ್ರಿಗೂ ರೆಕಮೆಂಡ್ ಮಾಡ್ತೀನಿ. ಅಲ್ಲ, ಅದಿರಲಿ, ಎಷ್ಟಿರ್ಬೇಕಮ್ಮ ನಿಮಗೆ ಬೆಂಗಳೂರು ಸ್ಟೈಲ್ ಆಂಟಿ? ಹಾಂ, ಮಾತಾಡ್ಬೇಕಾದ್ರೆ ನಾಲ್ಗೆ ಬಿಗಿ ಹಿಡ್ಕೊಂಡು ಮಾತಾಡಮ್ಮ. ನನ್ನ ಕಳ್ಳ ಅಂತ ನೀನು ಹೇಳ್ತಿದ್ಯ ಒಳಗಡೆ, ನಾನೆಲ್ಲ ಕೇಳಿಸ್ಕೊಂಡೆ ಹೊರಗಡೆ ನಿಂತ್ಕೊಂಡು. ನಾನು ಕಳ್ಳತನ ಮಾಡೋ ಅಂತ ಕಳ್ಳನ ಮಗ ಅಲ್ಲ, ಬೇಕಾದರೆ ನೇರವಾಗಿ ಕೇಳಿ ತಗೊಂಬ್ತೀನಿ. ಉಂಗುರ ಕದಿಯ ಅಂತ ಕಳ್ಳನ ಮಗ ನಾನಲ್ಲ. ಊರಾಗ ಉಂಗುರ ಯಾರು ಕದ್ದೇವ್ರೆ ಎಂಬುದು ನಿಮಗೆ ಗೊತ್ತಾ? ನನಗೆ ಗೊತ್ತೈತಿ, ಆದರೆ ನಾನು ಯಾರಿಗೂ ಹೇಳಲ್ಲ. ನಾನು ಯಾರಿಗೆ ಹೇಳ್ಬೇಕೋ ಅವ್ರಿಗೆ ಹೇಳ್ತೀನಿ. ಅದನ್ನು ಬಿಟ್ಟು ನೀವು ನನ್ನೇ ಕಳ್ಳ ಕಳ್ಳ ಅಂತೀರಲ್ಲ, ನಿಮಗೆ ಕಾಮನ್ ಸೆನ್ಸ್ ಐತೇನ್ರಿ ನಿಮಗೆ? ಹಾಂ, ಒಬ್ಬರ ಬಗ್ಗೆ ಏನಾದರೂ ಮಾತಾಡಬೇಕು ಅಂತ ಅಂದರೆ ಅದ್ರ ಬಗ್ಗೆ ನಾಲ್ಕು ಸಲ ಯೋಚನೆ ಮಾಡಬೇಕು. ಮಾನ ನಷ್ಟ ಮೊಕದ್ದಮೆ ಹಾಕಿ ಬಿಡ್ತೀನಿ ನಿಮ್ಮಿಬ್ಬರ ಮೇಲೆ, ಹುಷಾರು.
ಅಯ್ಯೋ ಸೀನಪ್ಪವ್ರೆ, I am really sorry ಕಣ್ರಿ, ನನಗೇನೋ ಗೊತ್ತಾಗದೆ ಆ ಥರ ಹೇಳಿದೆ ಅಷ್ಟೇ. ಹಾಂ, ನೀವು ಈ ಥರ ಕುಡಿತಿರ್ತೀರಲ್ವಾ, ಎಣ್ಣೆ ಕುಡಿಯೋಕ್ಕೆ ಕಾಸಿಲ್ಲ ಅಂತ ಹೇಳಿಬಿಟ್ಟು ಮನೆಗೆ ನುಗ್ಗಿ ಕಳ್ತನ ಮಾಡ್ತೀರೇನೋ ಅಂತ ಅಂದ್ಕೊಂಡೆ. ಆಮೇಲೆ ಪ್ರಮು ಹೇಳಿದ್ಲು, ಸೀನಪ್ಪ ಆ ಥರ ಅಲ್ಲ, ಸೀನಪ್ಪ ತುಂಬ ಒಳ್ಳೆ ವ್ಯಕ್ತಿ, ಆದರೆ ಸ್ವಲ್ಪ ಕುಡಿತಾರಷ್ಟೇ ಅಂತ ಪ್ರಮು ಹೇಳಿದ್ಲು.
ಎಸ್, ನನಗೆ ಗೊತ್ತು my dear Pramila ಏನು ಅಂತನ. ಹಾಂ, ನನ್ನ ಪ್ರಮೀಳಾ ನನ್ನ ಬಗ್ಗೆ ಯಾವತ್ತೂ ಕೆಟ್ಟದಾಗಿ ಮಾತಾಡಲ್ಲ. ಯಾಕೆಂದರೆ she is main. ನನ್ನವಳು ಪ್ರಮೀಳಾ, ಅರ್ಥ ಆಯ್ತಾ? ನನ್ನವಳು ಅಂದರೆ ನಮ್ಮೂರವಳು, ನಮ್ಮ ಪ್ರೀತಿಯವಳು, ಎಲ್ಲರೂ ನಮ್ಮವರೇ. ಅದಕ್ಕೆ ಹಂಗೆ ಹೇಳ್ತಾ ಇದ್ದೀನಿ, ನೀವು ಬೇರೆ ತಿಳ್ಕೋಬಾರದು. ಯಾರು ಸ್ಟೈಲ್ ಆಂಟಿಯವರು ಬೇರೆ ತಿಳ್ಕೋಬಾರದು. ಹಾಂ.
ಅಲ್ಲ ಕಣ್ ಸೀನಣ್ಣಯ್ಯ, ನಿಂಗೆ ಯೋ ಸರಿ ಹೇಳೋದು, ಹಂಗೆಲ್ಲ ಮಾತಾಡ್ಬೇಡ ಮಾತಾಡ್ಬೇಡ, ಊರಗಳವ್ರು ಏನು ತಿಳ್ಕೊಂತಾರೆ ಅಂತಾನೆ. ನನ್ನ ಪ್ರಮೀಳ ನಮ್ಮ ಪ್ರಮೀಳ ಅಂತ ಯಾವಾಗಲೂ ಹೇಳ್ತಿರ್ಚಲ್ಲ, ಊರಗಳು ಜನ ಏನು ಅನ್ಕೊಂಬಲ್ಲ. ನಾನು ಬೇರೆ ಮನೆಗೆ ಒಬ್ಬಳೇ ಇರ್ತೀನಿ, ಜನ ತಪ್ಪು ತಿಳ್ಕೊಂಬಲ್ವೇ? ಹಂಗೆಲ್ಲ ಮಾತಾಡೋಕೆ ಹೋಗ್ಬೇಡ, ಸುಮ್ಮನಿರು ನೀನು. ಹ್ಞೂ, ತಿರ್ಗಿ ಜನ ಒಂಥರ ತಿಳ್ಕೊಂತಾರೆ. ಯೋ ಸಲ ಹೇಳಿದ್ರು ನೀನು ಕೇಳೋದೆಲ್ಲ ಸೀನಣ್ಣಯ್ಯ ನೀನು. ಹೌದು ಪ್ರಮು, ನಾನು ಸುಮಾರು ದಿನದಿಂದ ಕೇಳ್ತಾ ಇದ್ದೀನಿ, ಈ ಸೀನಪ್ಪ ನಿನ್ ಕಂಡ್ರೆ ಒಂಥರ ನೋಡ್ತಾನೆ, ಒಂಥರ ಮಾತಾಡ್ತಾನೆ, ನನ್ನ ಪ್ರಮೀಳ my dear Pramila ಅಂತ ಎಲ್ಲ ಕೂಗ್ತಿರ್ತಾನೆ. ಏನ್ ಪ್ರಮು ನಿನ್ನ ಮತ್ತೆ ಸೀನಪ್ಪನ ನಡುವೆ ಇರೋದು? ಹಾ?
ಏಯ್ ಸ್ಟೈಲ್ ಆಂಟಿ, ಅದ್ರ ಬಗ್ಗೆ ಜಾಸ್ತಿ ಪ್ರಶ್ನೆ ಮಾಡಬೇಡ. ನಾನೇ ಒಂದಿನ ಹೇಳ್ತೀನಿ, ಅದು ಸಸ್ಪೆನ್ಸ್ ಆಗಿರ್ಬೇಕು. ನೀನು ಯಾವಾಗ ಬೇಕೋ ಅವಾಗ ಕೇಳಿದ್ರು ನಾನು ಹೇಳೋಕ್ಕಾಗಲ್ಲ, ಒಂದಿನ ನಾನೇ ಹೇಳ್ತೀನಿ, ಅರ್ಥ ಆಯ್ತಾ? ಅಲ್ಲಿವರೆಗೂ ತುಟುಕ್ ಪಿಟುಕ್ ಬಾಯಿ ಮುಚ್ಚು ಅಷ್ಟೇ.
ಸರಿ ಆಯ್ತು, ಯಾರು ಮತ್ತೆ ಸವಿತಾ ಮನೆಗೆ ನುಗ್ಗಿ ಕಳ್ತನ ಮಾಡಿರೋದು ಅದನ್ನಾದ್ರೂ ಹೇಳಿ.
ಆ ನಾನು ಅಷ್ಟು ಸುಲಭ ಹೇಳ್ತೀನ? ಪೊಲೀಸ್ನವ್ರು ಹಾಕ್ಯಂಡು ಕೊಡ್ತೀನಿ, ಹೋಗಿ ಪೊಲೀಸ್ ಸ್ಟೇಷನ್ನಿಗೆ ಕಂಪ್ಲೇಂಟ್ ಕೊಡ್ತೀನಿ, ಅವರೇ ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಆ ಕಳ್ಳನ ಮಗನ್ನ.